I can't let you go. There's no way. I'm already so.
Namaskara Antama, good evening. ಈಗ one of the famous view point of Amsterdam ಅಂದರೆ A'DAM Towers ಅಂತ. ಅತಿ ಎತ್ತರದ ಟವರಿಂದ ಸ್ವಿಂಗ್ ಮಾಡ್ತಾರೆ, ನೋಡ್ತಾ ಇರ್ಬೋದು. ಮುಂದೆ ಹೋಗ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಇದು ಯಾವ ಲೊಕೇಶನ್ ಗೊತ್ತಾ? ನಾವು ಬೆಳಗ್ಗೆ ಬಂದಿದ್ವಲ್ಲ ಅದೇ ಲೊಕೇಶನ್ನು. ಬೆಳಗ್ಗೆ ಅಲ್ಲೇ ಮೇಲೆ ಬಸ್ ಹತ್ತಿದ್ದೆ, ಕೆಳಗಡೆ ಇದ್ದಿತ್ತು. ಎದುರುಗಡೆ ಇದೆ ಬಸ್ ಸ್ಟಾಪ್, ಅದೇ ಬಸ್ ಸ್ಟಾಪ್ ಫಸ್ಟ್ ಫ್ಲೋರು, ಕೆಳಗಡೆ Amsterdam station. ಆಯಿತಾ? ವ್ಯೂ ನೋಡಿ ಈ ಥರ ಇದೆ. ಬನ್ನಿ A'DAM ಟವರಿಗೆ ಹೋಗಿ ಮೇಲ್ಗಡೆ ಸ್ವಿಂಗ್ ಮಾಡುವ, ನೋಡೋಣ ಏನು ಕತೆ ಅಂತ. ಗೊತ್ತಿಲ್ಲ ವ್ಯೂ ಹೆಂಗಿರುತ್ತೆ ಅಂತ, ನೋಡೋಕ್ಕಂತೂ ಸೈಕ್ ಆಗಿದೆ. ನೀವು ನೋಡ್ತಿರ್ಬೋದು ಇದೇ ಟವರು. ಅಲ್ಲಿ ಮೇಲ್ಗಡೆ ಸ್ವಿಂಗ್ ಕಾಣ್ತಿದ್ಯಾ? ಅದೇ ಸ್ವಿಂಗ್. ಆಗಿಲ್ಲ ಇನ್ನೂ. ನೈಸ್. ಇದೇ ಗುರು ಟವರು. ಇಷ್ಟು ಉದ್ದ ಇದೆ, ಗೊತ್ತಿಲ್ಲ ಹೆಂಗೆ ಹೋಗೋದಂತ. ಬನ್ನಿ ಹೋಗಿ ನೋಡೋಣ ಏನು ಕತೆ ಅಂತ. ನನಗೂ ಗೊತ್ತಿಲ್ಲ ಎಂಟ್ರಿ ಯಾವ ಕಡೆ ಅಂತ. ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಹ್ಞೂ ನೋಡಿ ಈ ಥರ ಇದೆ. ಇದನ್ನು lookout three sixty degree Amsterdam sensation swing ಅಂತ. Three sixty degree sensation swing. ಬನ್ನಿ ಹೋಗು. ಇದೇ ಸ್ಟೇಷನ್ನು, ಇದೇ ಪ್ರೈಸಸ್ ಇದೆ. Lookout full experience, look plus thrill, look plus swing, one adult. ನೋಡ್ರಪ್ಪ ಅಂತಮ್ಮ, ಈ ವ್ಯೂವಿಂದ ಇಷ್ಟೆಲ್ಲ ಬಿಲ್ಡಿಂಗ್ ಕಾಣತ್ತಂತೆ. Don't touch ಅಂತ ಬೇರೆ ಹಾಕಿದ್ದಾರೆ.
ನೋಡ್ರಪ್ಪ ಅಣ್ತಮ್ಮ, ಇದೇ tower view, A'DAM Tower view. ಇದು ಫುಲ್ Amsterdam city. ಇದು ಸ್ವಿಂಗ್. ನೋಡ್ರಪ್ಪ ಅಣ್ತಮ್ಮ, ಇದೆ sky desk, sky deck desk ಅಂತೀನಿ ನಾನು. ಯಾವ ಮ್ಯಾಂಗಲ್ ಇಲ್ಲಿ ನಿಂತ್ರೇ ಅಲ್ಲಾಡ್ತಾ ಇದ್ದೀನಿ.